ಎಲ್ರಿಗೂ ನಮಸ್ಕಾರ. ವೇದಿಕೆಯಲ್ಲಿ ಈ ಸಮಾರೋಪ ಸಮಾರಂಭದಲ್ಲಿರುವಂಥ ಎಲ್ಲ ಅತಿಥಿಗಳೇ ಹಾಗೂ ಬೆಳಗ್ಗಿನಿಂದ ಸಂಜೆಯವರೆಗೆ ನಮ್ಮ ಜೊತೆ ನಮ್ಮ ಮೇಲಿನ ಪ್ರೀತಿಯಿಂದ ಮತ್ತು ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಮೇಲೆ ಇರುವಂತಹ ಪ್ರೀತಿಯಿಂದ ನೀವು ಬೆಳಗಿನ ಸಾಯಂಕಾಲದವರೆಗೆ ನಮ್ಮ ಜೊತೆ ಇದ್ದೀರಿ, ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಜೊತೆ ಇದ್ದೀರಿ. ನಿಮಗೆಲ್ಲರಿಗೂ ನಾವು ಈ ಫೌಂಡೇಶನ್ನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಾವು ನಿಮಗೆ ಚಿರ ಋಣಿಯಾಗಿ ಇರ್ತೇವೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದೇನೆ. ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಕಲಾವಿದರ ಕಷ್ಟಗಳಿಗೆ ತನ್ನಿಂದಾದ ನೆಲೆಯಲ್ಲಿ ಕೆಲಸವನ್ನು ಮಾಡುತ್ತಾ ಬಂದು ಬೆಂಗಳೂರಿನ ರಾಜಧಾನಿಯಲ್ಲಿ ಈ ಘಟಕಕ್ಕೆ ಪುನರ್ಚಾಲನೆಯನ್ನು ಕೊಡಬೇಕನ್ನುವಂಥ ಉದ್ದೇಶದಿಂದ ನಮ್ಮನ್ನು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಅಧ್ಯಕ್ಷರಾದಂಥ ಪಟ್ಲ ಸತೀಶ್ ಶೆಟ್ಟಿ ಅವರು ಮತ್ತು ಅವರ ಆಡಳಿತ ಮಂಡಳಿ ಈ ಒಂದು ಜವಾಬ್ದಾರಿಯನ್ನು ನಮಗೆ ಕೊಟ್ಟು ನಮ್ಮ ತಂಡ ಮತ್ತು ನಾವು ಹಾಗೂ ನಮ್ಮ ಸುಮಾರು 300 ಜನ ಆಯೋಜಕರು ಇಂದಿನ ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ. ಅವರಿಗೂ ಕೂಡ ನಾನು ನನ್ನ ಧನ್ಯವಾದಗಳನ್ನು ತಿಳಿಸ್ತೇನೆ. ಇಂದಿನ ಈ ಸಮಾರಂಭದಲ್ಲಿ ನಾವು ಬೆಳಿಗ್ಗೆ ಹಮ್ಮಿಕೊಂಡಂಥ ರಕ್ತದಾನ ಶಿಬಿರ, ಸಾಮಾಜಿಕ ಕಳಕಳಿಯ ರಕ್ತದಾನ ಶಿಬಿರವನ್ನು ಆಯೋಜಿಸಿದಂಥ ನಮ್ಮ ಜೊತೆ ಕೈಜೋಡಿಸಿದಂಥ ತುಳುನಾಡು ಜವಣೆ ಅವರಿಗೂ ಕೂಡ ನಮ್ಮ ಧನ್ಯವಾದಗಳನ್ನು ತಿಳಿಸುತ್ತಾ, ಇಂದಿನ ಕಾರ್ಯಕ್ರಮದಲ್ಲಿ ಬೆಳಿಗ್ಗೆ ನಮ್ಮ ಜೊತೆ ಒಂದು 100 ಮಕ್ಕಳು ಹೆಜ್ಜೆ ಕಟ್ಟಿ ಕುಣಿದಿದ್ದಾರೆ. ಇದು ಅಗತ್ಯವಾಗಿ ಮುಂದಿನ ಪೀಳಿಗೆಗೆ ಬೇಕು ಎನ್ನುವಂಥ ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ಆಯೋಜಿಸಿರುವಂತಹದ್ದು. ಯಾಕಂದರೆ ಮಕ್ಕಳು ಯಕ್ಷಗಾನವನ್ನು ಕಲಿತಲ್ಲಿ ಮುಂದಿನ ಜನಾಂಗಕ್ಕೆ, ಮುಂದಿನ ಪೀಳಿಗೆಗೆ ಯಕ್ಷಗಾನವನ್ನು ಕೊಂಡೊಯ್ಯಬಹುದು ಅನ್ನುವಂಥ ನೆಲೆಯಲ್ಲಿ ಈ ಒಂದು ಸ್ಪರ್ಧೆಯ ರೂಪದಲ್ಲಿ ಒಂದು ಸ್ನೇಹಪೂರ್ವಕವಾದಂತಹ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿ ಈಗಾಗಲೇ ಬಹುಮಾನವನ್ನು ಕೂಡ ವಿತರಣೆಯನ್ನು ಮಾಡಿರುವಂಥ. ಮುಂದೆ ಬೆಳಿಗ್ಗೆ ನಾವು ಒಂದು ಹೊಸ ಚಿಂತನೆಯನ್ನು ಮಾಡಿ ಮಕ್ಕಳಿಗೆ ಯಕ್ಷಗಾನದ ಚಿತ್ರವನ್ನು ಬಿಡಿಸುವಂಥ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದ್ದು. ಬೆಳಿಗ್ಗೆ 8 ಗಂಟೆಯ ಸಮಯದಲ್ಲಿ ಸುಮಾರು 300ರಿಂದ 400 ಮಕ್ಕಳು ನಮ್ಮ ಜೊತೆ ಇದ್ದರು. ಆ ಮಕ್ಕಳ ಒಂದು ಸ್ಪರ್ಧೆ ಅಥವಾ ಚಿತ್ರವನ್ನು ಬಿಡಿಸಲಿಕ್ಕೆ ಇವತ್ತು ಆದಿತ್ಯವಾರದ ಬೆಳಿಗ್ಗೆ ನಮ್ಮ ಜೊತೆ ಬಂದಿದ್ದನ್ನು ನೋಡಿ ಆ ಮಕ್ಕಳಿಗೂ ಕೂಡ ಯಕ್ಷಗಾನವನ್ನು ಕಲಿತು ಮುಂದಿನ ಜನಾಂಗಕ್ಕೆ, ಮುಂದಿನ ಪೀಳಿಗೆಗೆ ಯಕ್ಷಗಾನವನ್ನು ಕೊಂಡೊಯ್ಯಲಿಕ್ಕೆ ಅವರ ಒಂದು ಆಸೆ ಆಸಕ್ತಿಯನ್ನು ನೋಡಿ ನಮಗೆ ತುಂಬ ಖುಷಿಯಾಯಿತು. ಅವರ ಪೋಷಕರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಇಂದು ಪಟ್ಲ ಫೌಂಡೇಶನ್ಗೆ ನಾವು ಬೆಂಗಳೂರು ವತಿಯಿಂದ ಒಂದು ಚಿಕ್ಕ ಕಾಣಿಕೆಯನ್ನು ಈ ಒಂದು ಸಣ್ಣ ಸಮಯದಲ್ಲಿ 10 ಲಕ್ಷ ರೂಪಾಯಿಯನ್ನು ದೇಣಿಗೆಯಾಗಿ ನೀಡಿರುತ್ತೇವೆ. ಮುಂದಿನ ದಿನಗಳಲ್ಲಿ ಈ ಸಂಸ್ಥೆಯನ್ನು ಬೆಂಗಳೂರಿನ ವಿವಿಧೆಡೆ ವಿಸ್ತರಿಸಬೇಕು, ಅದಕ್ಕೆ ಈ ಸಂಸ್ಥೆಯನ್ನು ಸ್ವಲ್ಪ ಬೆಳೆಸಬೇಕು ಹಾಗೂ ನಾವು ನಮ್ಮ ಕೈಲಿ ಇನ್ನೂ ಹೆಚ್ಚು ಸಹಾಯವನ್ನು ಕೇಂದ್ರ ಸಮಿತಿಗೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮ ಕೆಲಸಗಳನ್ನು, ಕಾರ್ಯಗಳನ್ನು ಹಾಗೂ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು. ನಿಮ್ಮೆಲ್ಲರ ಪ್ರೀತಿ ನಮ್ಮ ಮೇಲಿರಲಿ, ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಮೇಲೆ ಇರಲಿ ಅಂತ ಹೇಳ್ತಾ, ವೇದಿಕೆಯಲ್ಲಿರುವಂಥ ಎಲ್ಲ ಅತಿಥಿ ಅಭ್ಯಾಗತರಿಗೆ ಹಾಗೂ ಇಂದಿನ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿರುವಂಥ ನಮ್ಮೆಲ್ಲ ಮಿತ್ರ ವೃಂದರಿಗೆ ಹಾಗೂ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.